ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳ ರಾಜನಾದ ಸೂರ್ಯ ಪ್ರತಿ ತಿಂಗಳು ತನ್ನ ರಾಶಿಚಕ್ರ ಚಿಹ್ನೆಯನ್ನು ಬದಲಾಯಿಸುತ್ತಾನೆ. ಇದರ ಪರಿಣಾಮವನ್ನು ಹನ್ನೆರಡು ರಾಶಿಗಳಲ್ಲಿ ಮತ್ತು ಇಡೀ ಪ್ರಪಂಚದಲ್ಲಿ ಕಾಣಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಸೂರ್ಯನು ಒಂದಲ್ಲ ಒಂದು ಗ್ರಹದೊಂದಿಗೆ ಸಂಯೋಗ ಹೊಂದುತ್ತಾನೆ. ಇದು ಅನೇಕ ಶುಭಯೋಗಗಳ ರಚನೆಗೆ ಕಾರಣವಾಗುತ್ತದೆ. ಅದೇ ರೀತಿ ಹೋಳಿ ಹಬ್ಬದ ದಿನದಂದು ಅಂದರೆ ಮಾರ್ಚ್ ಹದಿನಾಲ್ಕರಂದು ಸೂರ್ಯನು ಮೀನರಾಶಿಯನ್ನು ಪ್ರವೇಶಿಸುತ್ತಾನೆ. ಅಲ್ಲಿ ಶುಕ್ರ ಮತ್ತು ಬುಧ ಈಗಾಗಲೇ ಇದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಈ ರಾಶಿಚಕ್ರ ಚಿಹ್ನೆಯಲ್ಲಿ ಸೂರ್ಯ ಬುಧ ಒಟ್ಟಾಗಿ ಬುಧಾದಿತ್ಯವನ್ನು ರೂಪಿಸುತ್ತಿವೆ ಮತ್ತು ಸೂರ್ಯ ಶುಕ್ರರ ಸಂಯೋಗವು ಶುಕ್ರಾದಿತ್ಯ ರಾಜಯೋಗವನ್ನು ರೂಪಿಸುತ್ತಿದೆ. ಮಾರ್ಚ್ ತಿಂಗಳಲ್ಲಿ ಈ ಎರಡು ರಾಜಯೋಗ ರಚನೆಯಾಗುವುದರಿಂದ ಎಲ್ಲ ಹನ್ನೆರಡು ರಾಶಿಗಳ ಜೀವನದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಣಾಮ ಬೀರುತ್ತದೆ. ಆದರೆ ಈ ಮೂರು ರಾಶಿಗಳ ಅದೃಷ್ಟವು ಬೆಳಗಬಹುದು. ಆ ಅದೃಷ್ಟವಂತ ರಾಶಿಗಳ ಬಗ್ಗೆ ತಿಳಿಯೋಣ. ಇನ್ನು ನಿತ್ಯ ಜೀವನದಲ್ಲಿ ನಮಗೆ ಅದೃಷ್ಟ ಹಾಗೂ ಹಣ ಬರಲು ನಾವು ಬಳಸುವಂತಹ ಪರ್ಸ್ ಅಥವಾ ದುಡ್ಡು ಇಡುವ ಜಾಗ ಕೂಡ ಅತಿ ಮುಖ್ಯವಾಗುತ್ತದೆ. ನೀವು ಬಳಸುವಂತಹ ಪರ್ಸ್ನಲ್ಲಿ ಅಥವಾ ಮನೆಯಲ್ಲಿ ದುಡ್ಡು ಇಡುವಂತಹ ಜಾಗದಲ್ಲಿ ಒಂದು ಚಿಕ್ಕ ಕಾಗದದ ಮೇಲೆ ಈ ಒಂದು ಮಂತ್ರವನ್ನು ಬರೆದು ಮನೆಯ ಈ ದಿಕ್ಕಿನ ಗೋಡೆಯ ಮೇಲೆ ಒಂದು ಸಂಖ್ಯೆಯನ್ನು ಬರೆದರೆ ಸಾಕು, ಹಣವು ಪ್ರವಾಹದಂತೆ ನಿಮ್ಮ ಮನೆಗೆ ಹರಿದು ಬರುತ್ತದೆ. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವೃಷಭ ರಾಶಿ. ಈ ರಾಶಿಚಕ್ರ ಚಿಹ್ನೆಯಲ್ಲಿ ಹನ್ನೊಂದನೇ ಮನೆಯಲ್ಲಿ ಬುಧ, ಸೂರ್ಯ ಮತ್ತು ಶುಕ್ರ ಸೂರ್ಯರ ಸಂಯೋಗವು ನಡೆಯುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ವೃಷಭ ರಾಶಿಯ ಜನರು ತಮ್ಮ ವೃತ್ತಿ ಜೀವನದಲ್ಲಿ ಬಹಳಷ್ಟು ಪ್ರಯೋಜನಗಳನ್ನು ಪಡೆಯಬಹುದು. ಇದರೊಂದಿಗೆ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆ ಇದೆ. ವೃತ್ತಿ ಜೀವನದ ಬಗ್ಗೆ ಹೇಳೋದಾದರೆ ಉನ್ನತ ಅಧಿಕಾರಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಸ್ಥಾಪಿಸಬಹುದು. ಇದರೊಂದಿಗೆ ವೃತ್ತಿ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಗತಿಯೊಂದಿಗೆ ಪ್ರಗತಿಯ ಸಾಧ್ಯತೆಗಳಿವೆ. ವ್ಯವಹಾರದಲ್ಲಿ ನೀವು ಮಾಡುವ ತಂತ್ರಗಳು ಪ್ರಯೋಜನಕಾರಿ ಎಂದು ಸಾಬೀತುಪಡಿಸಬಹುದು. ನೀವು ದೊಡ್ಡ ಲಾಭ ಗಳಿಸಬಹುದು. ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರಲಿದೆ. ಆದರೆ ನೀವು ಬುದ್ಧಿವಂತಿಕೆಯಿಂದ ಖರ್ಚು ಮಾಡಿದರೆ ಉತ್ತಮ. ಈ ಸಂದರ್ಭದಲ್ಲಿ ನೀವು ಹಣವನ್ನು ಸಹ ಉಳಿಸುತ್ತೀರಿ. ವೈವಾಹಿಕ ಜೀವನ ಮತ್ತು ಪ್ರೇಮ ಜೀವನ ಚೆನ್ನಾಗಿರುತ್ತದೆ. ಸಂಬಂಧಗಳಲ್ಲಿ ಮಾಧುರ್ಯ ಉಳಿಯುತ್ತದೆ. ಇದರೊಂದಿಗೆ ಬೌದ್ಧಿಕ ಸಾಮರ್ಥ್ಯವು ವೇಗವಾಗಿ ಹೆಚ್ಚಾಗಲಿದೆ. ಇದರಿಂದಾಗಿ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಅಪಾರ ಯಶಸ್ಸನ್ನು ಪಡೆಯಬಹುದು. ನಿಮ್ಮ ಜೀವನ ಶೈಲಿ ಮತ್ತು ಆಹಾರ ಪದ್ಧತಿಯನ್ನು ನೀವು ಕಾಳಜಿ ವಹಿಸಿದರೆ ನಿಮ್ಮ ಆರೋಗ್ಯವು ಉತ್ತಮವಾಗಿ ಉಳಿಯುತ್ತದೆ. ಮಿಥುನ ರಾಶಿ. ಈ ರಾಶಿಚಕ್ರ ಚಿಹ್ನೆಯಲ್ಲಿ ಹತ್ತನೇ ಮನೆಯಲ್ಲಿ ಬುಧಾದಿತ್ಯ ಮತ್ತು ಶುಕ್ರಾದಿತ್ಯ ಯೋಗವು ರೂಪುಗೊಳ್ಳಲಿದೆ. ಅಂತಹ ಪರಿಸ್ಥಿತಿಯಲ್ಲಿ ಮಾರ್ಚ್ ತಿಂಗಳು ಮಿಥುನ ರಾಶಿಯ ಜನರಿಗೆ ಅನುಕೂಲಕರವಾಗಲಿದೆ. ಉದ್ಯೋಗದಲ್ಲಿ ಅನೇಕ ಹೊಸ ಅವಕಾಶಗಳು ಸಿಗಬಹುದು. ಇದರೊಂದಿಗೆ ನಿಮ್ಮ ಕೆಲಸಕ್ಕಾಗಿ ಹಿರಿಯ ಅಧಿಕಾರಿಗಳಿಂದ ಮೆಚ್ಚುಗೆಯನ್ನು ಪಡೆಯಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನೀವು ಲಾಭ ಪಡೆಯಬಹುದು.
ವ್ಯಾಪಾರಿಗಳು ಸಹ ಭಾರಿ ಲಾಭವನ್ನು ಪಡೆಯಬಹುದು. ನಿಮಗೆ ಅನೇಕ ಹೊಸ ಅವಕಾಶಗಳು ಸಿಗಬಹುದು. ನೀವು ಸ್ಥಾನ ಮತ್ತು ಪ್ರತಿಷ್ಠೆಯನ್ನು ಗಳಿಸಬಹುದು. ಇದರೊಂದಿಗೆ ಹೊಸ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತವೆ. ನಿಮ್ಮ ಸಂಗಾತಿಯೊಂದಿಗೆ ನೀವು ಪ್ರಾಮಾಣಿಕತೆಯಿಂದ ನಿಮ್ಮ ಜೀವನವನ್ನು ನಡೆಸುತ್ತೀರಿ. ಸಂಬಂಧಗಳಲ್ಲಿ ಮಾಧುರ್ಯ ಉಳಿಯುತ್ತದೆ ಮತ್ತು ಆರೋಗ್ಯವು ಚೆನ್ನಾಗಿರುತ್ತದೆ. ತುಲಾರಾಶಿ. ಮೀನರಾಶಿಯಲ್ಲಿ ರೂಪುಗೊಳ್ಳುವ ಶುಕ್ರಾದಿತ್ಯ ಮತ್ತು ಬುಧಾದಿತ್ಯ ಯೋಗವು ಈ ರಾಶಿಚಕ್ರದ ಜನರಿಗೆ ಅನುಕೂಲಕರವೆಂದು ಸಾಬೀತುಪಡಿಸಬಹುದು. ಈ ಶಕ್ತಿಶಾಲಿ ರಾಜಯೋಗಗಳು ಒಂಬತ್ತನೇ ಮನೆಯಲ್ಲಿ ರೂಪುಗೊಳ್ಳುತ್ತಿವೆ. ಅಂತಹ ಪರಿಸ್ಥಿತಿಯಲ್ಲಿ ಈ ತುಲಾ ರಾಶಿಯ ಜನರು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯಬಹುದು. ನೀವು ಮಾಡುತ್ತಿರುವ ಕೆಲಸದಲ್ಲಿ ಈಗ ಯಶಸ್ಸನ್ನು ಸಾಧಿಸಬಹುದು. ನೀವು ಆಧ್ಯಾತ್ಮಿಕತೆಯ ಕಡೆಗೆ ಹೆಚ್ಚು ಒಲವು ತೋರುವಿರಿ. ಇದರೊಂದಿಗೆ ನೀವು ಕೆಲಸ ಮಾಡಲು ಹೆಚ್ಚಿನ ಸಮಯವನ್ನು ವಿನಿಯೋಗಿಸುತ್ತೀರಿ. ಇದರಿಂದಾಗಿ ನೀವು ಸಾಕಷ್ಟು ಯಶಸ್ಸನ್ನು ಸಾಧಿಸಬಹುದು. ಕೆಲಸದ ಸ್ಥಳದಲ್ಲಿ ಹಿರಿಯ ಅಧಿಕಾರಿಗಳೊಂದಿಗೆ ನೀವು ಉತ್ತಮ ಸಂಬಂಧವನ್ನು ಬೆಳೆಸಿಕೊಳ್ಳುತ್ತೀರಿ. ಇದು ನಿಮಗೆ ಬಹಳಷ್ಟು ಪ್ರಯೋಜನವನ್ನು ನೀಡುತ್ತದೆ. ಹಣದ ದೃಷ್ಟಿಯಿಂದಲೂ ನೀವು ಸಾಕಷ್ಟು ಪ್ರಯೋಜನಗಳನ್ನು ಪಡೆಯಬಹುದು. ನಿಮ್ಮ ಸಂಗಾತಿಯೊಂದಿಗೆ ನೀವು ಎದುರಿಸುತ್ತಿರುವ ಸಮಸ್ಯೆಗಳು ಕೊನೆಗೊಳ್ಳಬಹುದು. ನೀವು ಆರೋಗ್ಯದಲ್ಲೂ ಪ್ರಯೋಜನಗಳನ್ನು ಪಡೆಯಬಹುದು. ಆರೋಗ್ಯವು ಉತ್ತಮವಾಗಿ ಉಳಿಯುತ್ತದೆ. ಇನ್ನು ಪ್ರತಿಯೊಬ್ಬ ಮನುಷ್ಯನು ತನ್ನ ಮನೆಗೋಸ್ಕರ, ತನ್ನ ಜೀವನದ ಅನೇಕ ಜವಾಬ್ದಾರಿಗಳಿಗೋಸ್ಕರ ಎಷ್ಟು ಕಷ್ಟಪಟ್ಟು ದುಡಿಯುತ್ತಾನೆ. ಆದರೆ ಆ ಕಷ್ಟಕ್ಕೆ ಪ್ರತಿಫಲವಾಗಿ ಬಂದಂತಹ ಹಣ ಕೈನಲ್ಲಿ ಹೆಚ್ಚು ಸಮಯ ಅಥವಾ ದಿನ ಉಳಿಯುವುದಿಲ್ಲ. ಹಣ ನೀರಿನಂತೆ ಖರ್ಚಾಗ್ತಾ ಎಲ್ಲಿ ಹೇಗೆ ಹಣ ಉಳಿಸಬೇಕೆಂದರೂ ಕೂಡ ದುಡ್ಡು ಉಳಿತಾಯ ಮಾಡಲು ಸಾಧ್ಯವೇ ಆಗೋದಿಲ್ಲ. ಆ ಸಮಯದಲ್ಲಿ ಕೆಲವು ಪರಿಹಾರಗಳನ್ನು ಧರ್ಮಬದ್ಧವಾಗಿ ಪಾಲಿಸಿದರೆ ಖಚಿತವಾಗಿ ಆರ್ಥಿಕ ಮುಗ್ಗಟ್ಟಿನಿಂದ ಹೊರಬರಬಹುದು. ಯಾವಾಗಲಾದರೂ ಸರಿ ನೀವು ಪರ್ಸ್ ಕೊಳ್ಳಬೇಕಾದ್ರೆ ಗುರುವಾರದ ದಿನ ಪರ್ಸನ್ನು ಕೊಂಡು ಮನೆಗೆ ತನ್ನಿ. ಸೂರ್ಯ ಮುಳುಗುವ ಮುನ್ನವೇ ಪರ್ಸ್ ಖರೀದಿ ಮಾಡಿದರೆ ತುಂಬ ಒಳ್ಳೆಯದು. ಗೋಧಿ ಬಣ್ಣದ, ಕೆಂಪು ಬಣ್ಣದ, ಹಸಿರು ಬಣ್ಣದ ಪರ್ಸನ್ನು ಮಾತ್ರ ನೀವು ಬಳಸಬೇಕು. ನೀಲಿ ಹಾಗೂ ಕಪ್ಪು ಬಣ್ಣದ ಪರ್ಸನ್ನು ಬಳಸಬಾರದು. ನೀಲಿ, ಕಪ್ಪು ಬಣ್ಣದ ಪರ್ಸನ್ನು ಬಳಸಿದರೆ ದುಡ್ಡು ವಿಪರೀತವಾಗಿ ಖರ್ಚಾಗುತ್ತೆ. ಪರ್ಸ್ ಯಾವಾಗಲೂ ಕೂಡ ಹೆಚ್ಚು ತೂಕದಿಂದ ಕೂಡಿರಬಾರದು. ಅವಶ್ಯಕತೆ ಇಲ್ಲದ ಪೇಪರ್ಗಳು, ಬಿಲ್ ಅದು ಇದು ಎಂದು ಪರ್ಸ್ ತುಂಬ ತುಂಬಿಸಬಾರದು. ಪರ್ಸ್ ಯಾವಾಗಲೂ ಹಗುರವಾಗಿರಬೇಕು. ನಿಮ್ಮ ಪರ್ಸ್ನಲ್ಲಿ ಯಾವಾಗಲೂ ದೇವರ ಫೋಟೋ, ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಫೋಟೋ ಅಥವಾ ತಂದೆ ತಾಯಿಯರ ಫೋಟೋ ಇಟ್ಟುಕೊಂಡಿದ್ರೆ ತುಂಬ ಒಳ್ಳೆಯದು. ಮನೆಗೆ ಬಂದ ಮೇಲೆ ಯಾವಾಗಲೂ ಪರ್ಸ್ ಇಡಲು ಒಂದು ಪ್ರತ್ಯೇಕ ಜಾಗವನ್ನು ನೋಡಿಕೊಂಡಿರಬೇಕು. ಮನೆಗೆ ಬಂದ ಕೂಡಲೇ ಎಲ್ಲಿ ಬೇಕಂದರಲ್ಲಿ ಪರ್ಸನ್ನು ಇಡಬಾರದು. ಹೊಸದಾಗಿ ಪರ್ಸ್ ಖರೀದಿ ಮಾಡಿ ಮನೆಗೆ ತಂದಾಗ ಮೊದಲು ಒಂದು ದಿನ ಪೂರ್ತಿ ಲಕ್ಷ್ಮೀ ದೇವಿಯ ಮುಂದಿಟ್ಟು ಒಂದು ಸಲವಾದರೂ ಪೂಜೆ ಮಾಡಿರಬೇಕು. ಆಗ ಮಾತ್ರ ಲಕ್ಷ್ಮೀ ದೇವಿಯ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಪರ್ಸ್ನಲ್ಲಿ ಯಾವಾಗಲೂ ಗೋಮತಿ ಚಕ್ರ, ಹಳದಿ ಬಣ್ಣದ ಕವಡೆಯನ್ನು ಇಟ್ಟುಕೊಳ್ಳಬೇಕು.
ಇನ್ನು ಶಿವಾಲಯದಲ್ಲಿ ಬಿಲ್ವ ಎಲೆಗಳು ಸಿಕ್ಕರೆ ಅಥವಾ ಶಿವಲಿಂಗದ ಮೇಲಿನ ಬಿಲ್ವ ಪತ್ರೆ ಎಲೆ ಸಿಕ್ಕರೆ ಅದನ್ನು ಮನೆಗೆ ತಂದು ಮಲ್ಲಿಗೆ ಎಣ್ಣೆ ಅಥವಾ ಜಾಸ್ಮಿನ್ ಆಯಿಲ್ ಎಂಬ ಎಣ್ಣೆಯಲ್ಲಿ ಸ್ವಲ್ಪ ಸಮಯ ಮುಳುಗಿಸಿ ನಂತರ ಒಂದು ಚಿಕ್ಕ ಕವರ್ನಲ್ಲಿ ಆ ಬಿಲ್ವ ಪತ್ರೆ ಎಲೆಯನ್ನು ಇಟ್ಟು ಪರ್ಸ್ನಲ್ಲಿ ಇಟ್ಟುಕೊಳ್ಳಬೇಕು. ಇದರಿಂದ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಕೃಪೆ ಹಾಗೂ ಶಿವನ ಕೃಪೆಯಿಂದ ಹಣ ಹೆಚ್ಚಾಗಿ ಓಡಾಡುತ್ತದೆ. ಅನಾವಶ್ಯಕ ಖರ್ಚುಗಳು ಕ್ರಮೇಣ ಕಡಿಮೆಯಾಗ್ತಾ ಹೋಗುತ್ತೆ. ಇನ್ನು ಗುರುವಾರದ ದಿನ ಒಂದು ಚಿಕ್ಕ ಕಾಗದದ ಮೇಲೆ ಕೆಂಪು ಬಣ್ಣದ ಲೇಖನಿಯಲ್ಲಿ ಈ ಮಂತ್ರವನ್ನು ಬರೆದಿಟ್ಟುಕೊಂಡ್ರೆ ವಿಪರೀತವಾಗಿ ಧನಾಕರ್ಷಣೆಯಾಗುತ್ತದೆ. ಆ ಮಂತ್ರ ಯಾವುದೆಂದರೆ ಓಂ ಹ್ರೀಂ ಶ್ರೀಂ ಶ್ರೀ ಗುರುಚರಣ ಸ್ಪರ್ಶ ಸ್ವಾಹ. ಓಂ ಹ್ರೀಂ ಶ್ರೀಂ ಶ್ರೀ ಗುರುಚರಣ ಸ್ಪರ್ಶ ಸ್ವಾಹ. ಈ ಚಿಕ್ಕ ಮಂತ್ರವನ್ನು ಗುರುವಾರ ಬೆಳಿಗ್ಗೆ ದೇವರ ಪೂಜೆಯನ್ನು ಮಾಡಬೇಕಾದ್ರೆ ಬರೆದು ದೇವರ ಮುಂದೆ ಇಟ್ಟು ನಿಮ್ಮ ಇಷ್ಟ ದೇವರ ಮುಂದಿಟ್ಟು ಪೂಜಿಸಿ ಪ್ರಾರ್ಥಿಸಿ ನಂತರ ನಿಮ್ಮ ಪ್ರೆಸ್ನಲ್ಲಿ ಒಂದು ಜಾಗದಲ್ಲಿ ಇಟ್ಟುಕೊಳ್ಳಬೇಕು. ಹಾಗೆಯೇ ನಿಮ್ಮ ಮನೆಯ ಈ ದಿಕ್ಕಿನಲ್ಲಿ ನಾಲ್ಕು ಎಂಬ ಸಂಖ್ಯೆಯನ್ನು ಬರೆಯಬೇಕು. ನಾಲ್ಕು ಎನ್ನುವುದು ನವಗ್ರಹಗಳಲ್ಲಿ ರಾಹುವಿನ ಸಂಖ್ಯೆ. ರಾಹುಗ್ರಹವು ಧನಾಕರ್ಷಣೆ ಹಾಗೂ ಜನಾಕರ್ಷಣೆಯನ್ನು ಮಾಡುತ್ತದೆ. ಈ ನಾಲ್ಕು ಎಂಬ ಸಂಖ್ಯೆಯನ್ನು ಗೋಡೆಯ ಮೇಲೆ ಬರೆಯಬೇಕಾದ್ರೆ ಕೂಡ ಒಂದು ಜಾಗ್ರತೆಯನ್ನು ಪಾಲಿಸಬೇಕು. ಆರು ಇಂಚು ಎತ್ತರ ನಾಲ್ಕು ಇಂಚು ಅಗಲ ಇರುವ ಹಾಗೆ ನಾಲ್ಕು ಎಂಬ ಸಂಖ್ಯೆಯನ್ನು ಗೋಡೆಯ ಮೇಲೆ ಬಿಡಿಸಬೇಕು. ಈ ನಾಲ್ಕು ಎಂಬ ಸಂಖ್ಯೆ ಕೆಂಪು ಬಣ್ಣದಲ್ಲಿ ಪೆನ್ಸಿಲ್ನಲ್ಲಿ ಅಥವಾ ಮಾರ್ಕರ್ ಸಹಾಯದಿಂದ ಬರೆದುಕೊಳ್ಳಬಹುದು. ಇನ್ನು ಯಾವ ದಿಕ್ಕಿಗೆ ಇದನ್ನು ಬರಿಬೇಕು ಅಂತ ನೋಡೋದಾದರೆ ಉತ್ತರ ದಿಕ್ಕನ್ನು ಈ ನಾಲ್ಕು ಎಂಬ ಸಂಖ್ಯೆ ನೋಡುವಂತಿರಬೇಕು. ಅಂದರೆ ದಕ್ಷಿಣ ಆಗ್ನೇಯ ದಿಕ್ಕಿನ ಗೋಡೆಯ ಮೇಲೆ ಈ ಸಂಖ್ಯೆಯನ್ನು ಕೆಂಪು ಬಣ್ಣದಿಂದ ಬರೆಯಬೇಕು. ಹೀಗೆ ಮಾಡೋದ್ರಿಂದ ಮನೆಗೆ ಧನಾಕರ್ಷಣೆ ಆಗ್ತಾ ಹೋಗುತ್ತೆ. ಹಣದ ಸಮಸ್ಯೆಗಳು ಕ್ರಮೇಣವಾಗಿ ಮನೆಯಲ್ಲಿ ಕಡಿಮೆಯಾಗಿ ನೆಮ್ಮದಿಯ ಜೀವನ ನಿಮ್ಮದಾಗುತ್ತದೆ. ಇದರ ಜೊತೆಗೆ ಮನೆಯಲ್ಲಿ ಸದಾ ದುಡ್ಡು ತುಂಬಿ ತುಂಬಿರುತ್ತದೆ ತುಂಬಿರಬೇಕು. ಆರ್ಥಿಕವಾಗಿ ಸಮಸ್ಯೆಗಳು ಬರಬಾರದು, ಸಾಲ ಮಾಡುವಂತಹ ಸ್ಥಿತಿಗೆ ಹೋಗಬಾರದು ಎಂದರೆ ದೇವರ ದೀಪಕ್ಕೆ ತುಪ್ಪವನ್ನು ಎಲ್ಲರೂ ಬಳಸುತ್ತೀರಿ. ನೀವು ದೀಪಕ್ಕೆ ಬಳಸುವಂತಹ ತುಪ್ಪದ ಡಬ್ಬ ಖಾಲಿಯಾದ ಮೇಲೆ ಅದನ್ನು ತೊಳೆದು ಒಣಗಿದ ಮೇಲೆ ಒಂದು ಏಲಕ್ಕಿಯನ್ನು ಅದರಲ್ಲಿ ಹಾಕಬೇಕು. ಸ್ವಲ್ಪ ಅರಿಶಿನವನ್ನು ಹಾಕಿ ನಿತ್ಯ ದೇವರಿಗೆ ದೀಪವನ್ನು ಹಚ್ಚಬೇಕಾದ್ರೆ ಒಂದೊಂದು ನಾಣ್ಯವನ್ನು ಆ ಡಬ್ಬಿಯಲ್ಲಿ ಹಾಕುತ್ತಾ ಬರಬೇಕು. ನಂತರ ಆ ಡಬ್ಬಿ ನಾಣ್ಯದಿಂದ ತುಂಬಿದ ಮೇಲೆ ನೀವು ಮನೆಯಲ್ಲಿ ಎಲ್ಲಿ ದುಡ್ಡನ್ನು ಇಡ್ತೀರೋ ಅಥವಾ ಬೀರುವಿನಲ್ಲಿ ಎತ್ತಿಡ್ತೀರೋ ಆ ಡಬ್ಬಿ ಎಷ್ಟು ದಿನಗಳ ಕಾಲ ದುಡ್ಡು ಇಡುವಂತಹ ಜಾಗದಲ್ಲಿರುತ್ತದೋ ಅಷ್ಟು ದಿನವೂ ಕೂಡ ಹಣಕಾಸಿಗೆ ಕೊರತೆ ಮನೆಯಲ್ಲಿ ಬರುವುದಿಲ್ಲ. ದುಡ್ಡು ಕೈನಲ್ಲಿ ಚೆನ್ನಾಗಿ ಓಡಾಡುತ್ತದೆ. ಕಷ್ಟಪಟ್ಟು ಹಣ ಸಂಪಾದಿಸಬೇಕು. ಅದರ ಜೊತೆಗೆ ಈ ರೀತಿಯ ಪರಿಹಾರಗಳನ್ನು ಪಾಲಿಸಿದಾಗ ನಿಮ್ಮಲ್ಲಿನ ನಿಮ್ಮ ಮನೆಯಲ್ಲಿನ ಎಲ್ಲ ನೆಗೆಟಿವ್ ಶಕ್ತಿಗಳು ದೂರವಾಗಿ ಪಾಸಿಟಿವ್ ಶಕ್ತಿಯ ಪ್ರಭಾವದಿಂದ ಶುಭವಾಗುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ಜೈ ಶ್ರೀ ಮಹಾಲಕ್ಷ್ಮೀ ದೇವಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಮುಂದಿನ ಬಾರಿ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ವಿಡಿಯೋ ಮತ್ತೊಂದು ವಿಶೇಷವಾದ ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.